ಮಿತ್ರರೇ ನಮಸ್ಕಾರ. ಮೌಂಟ್ ಎವರೆಸ್ಟ್ ಜಗತ್ತಿನ ಅತ್ಯಂತ ಎತ್ತರದ ಶಿಖರ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತು. ಸಾವಿರಾರು ಮಂದಿ ಅದನ್ನ ಹತ್ತಿ ಇಳಿದಿದ್ದಾರೆ ಮತ್ತು ಜಯವನ್ನ ಸಾಧಿಸಿದ್ದಾರೆ. ಆದರೆ ಅದಕ್ಕಿಂತ ಸುಮಾರು 2200 ಮೀಟರ್ ಕಡಿಮೆ ಎತ್ತರದಲ್ಲಿ ಇದ್ರೂ ಕೂಡ ಇಂದಿಗೂ ಕೂಡ ಒಬ್ಬನೇ ಒಬ್ಬ ಮನುಷ್ಯ ಹತ್ತೋದಿಕ್ಕೆ ಸಾಧ್ಯವಾಗದೇ ಇರುವಂತಹ ಪರ್ವತ ಯಾವುದಾದ್ರೂ ಇದ್ರೆ ಆ ಪರ್ವತವೇ ನಿಗೂಢ ಸ್ಥಳವಾದಂತಹ ಕೈಲಾಸ ಪರ್ವತ. ಇಲ್ಲಿ ಹೋದ್ರೆ ಮನುಷ್ಯರಿಗೆ ಅತಿ ವೇಗವಾಗಿ ವಯಸ್ಸಾಗ್ತಾ ಇದೆಯಂತೆ. ಇದು ಕೇವಲ ಕಲ್ಲಿನ ಪರ್ವತವೋ ಅಥವಾ ಅನ್ಯ ಜೀವಿಗಳು ನಿರ್ಮಿಸಿದಂತಹ ದೈತ್ಯ ಪಿರಮಿಡ್? ಇಲ್ಲಿರುವ ಎರಡು ಸರೋವರಗಳಲ್ಲಿ ಒಂದು ಸಿಹಿ ನೀರು, ಇನ್ನೊಂದು ಉಪ್ಪು ನೀರು ಯಾಕಿದೆ? ಇಂದಿನ ವಿಡಿಯೋದಲ್ಲಿ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡ್ಕೋಣ ಬನ್ನಿ. ಈ ಕೈಲಾಸ ಪರ್ವತದ ಸುತ್ತಲೂ ಇರತಕ್ಕಂತಹ ರಹಸ್ಯವನ್ನ ವೈಜ್ಞಾನಿಕ ಸತ್ಯದೊಂದಿಗೆ ಈ ವಿಡಿಯೋದಲ್ಲಿ ನಾವು ಬಿಚ್ಚಿಡೋಣ ಬನ್ನಿ. ಹಾಗಾದ್ರೆ ಯಾಕೆ ತಡ, ಈ ಕೂಡಲೇ ಮುಂದೆ ಹೋಗೋಣ ಬನ್ನಿ. ಅದಕ್ಕೂ ಮುಂಚಿತವಾಗಿ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಗೆಳೆಯರೆ, ವಿಶ್ವದ ಅತ್ಯಂತ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್ ಅನ್ನ ಸಾವಿರಾರು ಜನ ಹತ್ತಿದರೆ. ಅದಕ್ಕಿಂತ ಕಡಿಮೆ ಎತ್ತರದಲ್ಲಿರ್ತಕ್ಕಂತಹ, ಅಂದ್ರೆ 6638 ಮೀಟರ್ ಇರ್ತಕ್ಕಂತಹ ಕೈಲಾಸ ಪರ್ವತವನ್ನು ಮಾತ್ರ ಇಂದಿಗೂ ಯಾರು ಹತ್ತೋದಿಕ್ಕೆ ಸಾಧ್ಯವಾಗಿಲ್ಲ. ಟಿಬೆಟಿನ ಪಶ್ಚಿಮ ಭಾಗದಲ್ಲಿರ್ತಕ್ಕಂತಹ ಈ ಪರ್ವತ ಕೇವಲ ಭೌಗೋಳಿಕ ರಚನೆ ಅಷ್ಟೇ ಅಲ್ಲ, ಬದಲಾಗಿ ಇದು ಕೋಟ್ಯಾಂತರ ಜನರ ಶ್ರದ್ಧಾ ಕೇಂದ್ರ ಮತ್ತು ವಿಜ್ಞಾನಕ್ಕೂ ಸವಾಲಾಗಿರ್ತಕ್ಕಂತಹ ರಹಸ್ಯಗಳ ಆಗರ್ಭ ತಾಣವಾಗಿದೆ. ಮಿತ್ರರೇ, ಕೈಲಾಸ ಪರ್ವತದ ಸುತ್ತ ಅನೇಕ ಅಚ್ಚರಿಯ ಕಥೆಗಳು ಹುಟ್ಕೊಂಡಿದ್ದಾವೆ. 1999ರಲ್ಲಿ ರಷ್ಯಾದ ಕಣ್ಣಿನ ವೈದ್ಯರಾಗಿರ್ತಕ್ಕಂತಹ ಡಾಕ್ಟರ್ ಎನ್ಸ್ ಮುಲ್ತಾಶೇವ್ ಅವರು ಕೈಲಾಸಕ್ಕೆ ಭೇಟಿ ನೀಡಿದ್ದಾರೆ. ಕೈಲಾಸ ಪರ್ವತಕ್ಕೆ ಭೇಟಿ ನೀಡಿದ ನಂತರ ಈ ಪರ್ವತದ ಬಳಿ ಸಮಯ ವಿಭಿನ್ನವಾಗಿ ಚಲಿಸುತ್ತೆ ಅನ್ನುವಂಥ ವಾದವನ್ನು ಅವರು ಮಂಡಿಸ್ತಾರೆ. ಅಲ್ಲಿಗೆ ಹೋದವರ ಉಗುರು ಮತ್ತು ಕೂದಲುಗಳು ಕೆಲವೇ ಗಂಟೆಗಳಲ್ಲಿ ವಾರಗಳಷ್ಟು ಉದ್ದವಾಗಿ ಬೆಳೀತವೆ ಅನ್ನುವಂತಹ ವಾದವನ್ನು ಅವರು ಹೇಳ್ತಾರೆ. ಅದಷ್ಟೇ ಅಲ್ಲ, ಕೈಲಾಸ ಪರ್ವತವು ಒಳಗಿನಿಂದ ಪೊಳ್ಳಾಗಿದೆ, ಅದರೊಳಗಡೆ ಪ್ರಾಚೀನ ನಾಗರಿಕತೆಗಳು ವಾಸವಾಗಿವೆ ಅಂತ ಅವರು ಪ್ರತಿಪಾದನೆಯನ್ನ ಮಾಡ್ತಾರೆ. ಆದರೆ ಇವುಗಳಿಗೆ ಯಾವುದೇ ರೀತಿ ವೈಜ್ಞಾನಿಕ ಪುರಾವೆಗಳಿಲ್ಲ ಅನ್ನುವಂಥದ್ದೇ ಒಂದು ಗಮನಾರ್ಹವಾಗಿರ್ತಕ್ಕಂಥ ವಿಷಯ. ಇದರ ಜೊತೆಗೆ ಕೈಲಾಸ ಪರ್ವತವು 4 ಪ್ರಮುಖ ಧರ್ಮಗಳಿಗೆ ಪವಿತ್ರವಾಗಿರ್ತಕ್ಕಂಥ ತಾಣವಾಗಿದೆ. ಹಿಂದೂ ಧರ್ಮದ ಪ್ರಕಾರ ಇದು ಶಿವ ಮತ್ತು ಪಾರ್ವತಿಯರ ಆವಾಸ ಸ್ಥಾನವಾಗಿದೆ. ಬೌದ್ಧರು ಇದನ್ನ ಚಕ್ರ ಸಂವರ ಅನ್ನುವಂತಹ ದೇವರ ನೆಲೆ ಅಂತ ನಂಬುತ್ತಾರೆ. ಜೈನ ಧರ್ಮದ ಮೊದಲ ತೀರ್ಥಂಕರರಾಗಿರ್ತಕ್ಕಂತಹ ಋಷಭದೇವ ಇಲ್ಲಿ ಮೋಕ್ಷ ಪಡೆದ ಅನ್ನುವಂತಹ ವದಂತಿಗಳು ಇದೆ. ಟಿಬೆಟಿನ ಪ್ರಾಚೀನ ಬೋನ್ ಧರ್ಮದವರು ಇದನ್ನ ಆಕಾಶ ಮತ್ತು ಭೂಮಿಯ ಸಂಪರ್ಕದ ಕೊಂಡಿ ಅಂತ ಪೂಜೆ ಮಾಡ್ತಾರೆ.
ಈ ಪರ್ವತದ ಬುಡದಲ್ಲಿರ್ತಕ್ಕಂತಹ ಸಿಹಿ ನೀರಿನ ಮಾನಸ ಸರೋವರ ಮತ್ತು ಉಪ್ಪು ನೀರಿನ ರಾಕ್ಷಸ ತಾಲ್ ಸರೋವರಗಳು ಅಕ್ಕಪಕ್ಕದಲ್ಲಿ ಇದ್ರೂ ಕೂಡ ವಿಭಿನ್ನವಾದಂತಹ ಗುಣಧರ್ಮವನ್ನ ಹೊಂದಿದೆ. ಇದು ಪ್ರಕೃತಿಯ ಅದ್ಭುತಗಳಲ್ಲಿ ಒಂದು ಅಂತ ನಾವು ಪರಿಗಣಿಸಬೇಕಾಗತ್ತೆ. ಮಿತ್ರರೇ, ಈ ಕೈಲಾಸ ಪರ್ವತದ ಕುರಿತು ವೈಜ್ಞಾನಿಕವಾಗಿ ನಾವು ವಿಶ್ಲೇಷಣೆ ಮಾಡೋದೇ ಆದರೆ ಕೈಲಾಸ ಪರ್ವತ ಪಿರಮಿಡ್ ಆಕಾರದಲ್ಲಿರ್ತಕ್ಕಂಥದ್ದು ಅನೇಕ ಜನರಿಗೆ ಗೊತ್ತಿರ್ತಕ್ಕಂಥ ಸತ್ಯ. ಅನೇಕರಲ್ಲಿ ಈ ಸತ್ಯ ಕುತೂಹಲವನ್ನ ಮೂಡಿಸ್ತಾ ಇದೆ. ಆದರೆ ಭೂವಿಜ್ಞಾನದ ಪ್ರಕಾರ ಲಕ್ಷಾಂತರ ವರ್ಷಗಳ ಹಿಮಪಾತ ಮತ್ತು ಹಿಮನದಿಗಳ ಸವೆತದಿಂದ ಇಂತಹ ಆಕಾರ ಉಂಟಾಗಿದೆ ಅಂತ ನೈಸರ್ಗಿಕ ಪ್ರಕ್ರಿಯೆಗೆ ಇದನ್ನು ಹೋಲಿಸ್ತಾರೆ. ಸಮಯದ ಬದಲಾವಣೆಯ ಬಗ್ಗೆ ಇರತಕ್ಕಂಥ ಹಕ್ಕುಗಳನ್ನ ವಿಜ್ಞಾನ ತಳ್ಳಿ ಹಾಕತ್ತೆ. ಅಲ್ಲದೆ ನಾಸಾ ಅಲ್ಲಿ ಯಾವುದೋ ಒಂದು ವಿಚಿತ್ರ ಕಾಂತೀಯ ಕ್ಷೇತ್ರವನ್ನ ಪತ್ತೆ ಹಚ್ಚಿದೆ ಎಂಬಂತಹ ವದಂತಿಗಳಲ್ಲಿ ಯಾವುದೇ ರೀತಿ ಸತ್ಯ ಇಲ್ಲ ಅನ್ನುವಂಥದ್ದನ್ನ ವಿಡಿಯೋದಲ್ಲಿ ನಾವು ವಿವರಿಸಬಹುದು. ಇದೆಲ್ಲದರ ಜೊತೆಗೆ ಸಿಂಧು, ಸಟ್ಲೇಜ್, ಬ್ರಹ್ಮಪುತ್ರ ಮತ್ತು ಕರ್ನಾಲಿ ನದಿಗಳು ಈ ಪರ್ವತದ ಸಮೀಪದಲ್ಲೇ ಉಗಮಗೊಳ್ತವೆ. ಇದರ ಭೌಗೋಳಿಕ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸುತ್ತೆ. ಮಿತ್ರರೇ, ಈ ಕೈಲಾಸ ಪರ್ವತವನ್ನ ಹತ್ತೋದಿಕ್ಕೆ ಪರ್ವತಾರೋಹಿಗಳಿಗೆ ನಿಷೇಧವಿದೆ. ಕೈಲಾಸ ಪರ್ವತವನ್ನ ಯಾರು ಹತ್ತದೇ ಇರೋದಕ್ಕೆ ಪ್ರಮುಖವಾದ ಕಾರಣ ಏನಂತ ಹೇಳಿದ್ರೆ ಕಡಿದಾದ ರಚನೆ ಮಾತ್ರ ಅಲ್ಲ, ಹಲವು ಜನರ ಧಾರ್ಮಿಕ ಭಾವನೆಯೂ ಕೂಡ ಹೌದು. ರೈನ್ಹೋಲ್ಡ್ ಮಸ್ನರ್ ಅಂತಹ ವಿಶ್ವದ ಶ್ರೇಷ್ಠ ಪರ್ವತಾರೋಹಿಗಳಿಗೆ ಚೀನಾ ಸರ್ಕಾರ ಹತ್ತೋದಿಕ್ಕೆ ಅನುಮತಿ ನೀಡಿದ್ರೂ ಕೂಡ ಅವರು ಪವಿತ್ರ ಪರ್ವತದ ಮೇಲಿನ ಗೌರವದಿಂದ ಅದನ್ನ ನಿರಾಕರಿಸ್ತಾರೆ. 2001ರಲ್ಲಿ ಅಂತಾರಾಷ್ಟ್ರೀಯ ಒತ್ತಡ ಮತ್ತು ಧಾರ್ಮಿಕ ಕಾರಣಗಳಿಂದಾಗಿ ಚೀನಾ ಸರ್ಕಾರ ಈ ಪರ್ವತದ ಮೇಲಿನ ಪರ್ವತಾರೋಹಣ ಕಾಯ್ದೆಯಡಿಯಲ್ಲಿ ಸಂಪೂರ್ಣವಾಗಿ ಈ ಪರ್ವತವನ್ನು ಹತ್ತೋದಿಕ್ಕೆ ನಿಷೇಧವನ್ನ ಹೇರುತ್ತೆ. ಮಿತ್ರರೇ, ಕೈಲಾಸ ಪರ್ವತ ಮನುಷ್ಯನು ತನ್ನ ತಾಂತ್ರಿಕ ಶಕ್ತಿಯಿಂದ ಗೆಲ್ಲಬಹುದಾದಂತಹ ಶಿಖರ ಅಲ್ಲ, ಬದಲಾಗಿ ಅದು ಪ್ರಕೃತಿ ಮತ್ತು ಆಧ್ಯಾತ್ಮದ ಮೇಲಿರುವ ಗೌರವದ ಸಂಕೇತ ಆಗಿದೆ. ಕೆಲವು ವಿಷಯಗಳು ರಹಸ್ಯವಾಗಿದ್ದಾಗಲೇ ಸುಂದರ ಮತ್ತು ಗೌರವಾನ್ವಿತವಾಗಿ ಇರುತ್ತದೆ ಅನ್ನೋದಕ್ಕೆ ಸಾಕ್ಷಿ ಈ ಕೈಲಾಸ ಪರ್ವತ. ಕೆಲವು ವಸ್ತುಗಳು ಗೆಲ್ಲೋದಿಕ್ಕಲ್ಲ, ಕೇವಲ ಗೌರವಿಸುವುದಕ್ಕಾಗಿ ಇರುತ್ತವೆ ಅನ್ನೋದಕ್ಕೆ ಕೈಲಾಸ ಪರ್ವತ ನಮಗೆ ಉತ್ತಮ ಸಂದೇಶವನ್ನ ನೀಡುತ್ತೆ. ಗೆಳೆಯರೆ, ಹಾಗಾದ್ರೆ ಕೈಲಾಸ ಪರ್ವತವನ್ನ ಯಾರೂ ಹತ್ತೋದಿಕ್ಕೆ ಸಾಧ್ಯವಿಲ್ಲ ಎನ್ನುವಂತಹ ಮನುಷ್ಯನ ಸೋಲೋ ಅಥವಾ ಪವಿತ್ರ ಸ್ಥಾನದ ಮೇಲಿನ ಗೌರವವೋ ಅನ್ನುವಂಥದ್ದನ್ನ ವಿಜ್ಞಾನವೇ ಹೇಳುತ್ತೆ. ವಿಜ್ಞಾನ ಏನೇ ಹೇಳಿ, ವಿಶ್ವದ ಶ್ರೇಷ್ಠ ಪರ್ವತಾರೋಹಿಗಳಿಗೆ ಇದನ್ನು ಏರೋದಿಕ್ಕೆ ನಿರಾಕರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರ ಮಹಿಮೆ ಎಂತಹದ್ದು ಅನ್ನುವಂಥದ್ದನ್ನ ನೀವು ಒಮ್ಮೆ ಯೋಚಿಸಿ. ಕೈಲಾಸ ಪರ್ವತ ನಮಗೆ ದೊಡ್ಡ ಪಾಠವನ್ನು ಕಲಿಸುತ್ತೆ. ಜಗತ್ತಿನಲ್ಲಿ ಎಲ್ಲವನ್ನ ಗೆಲ್ಲಬಹುದು ಎಂದೇನಿಲ್ಲ, ಕೆಲವನ್ನ ಗೌರವದಿಂದ ಗೌರವಿಸಬಹುದು. ಈ ಅತ್ಯದ್ಭುತವಾಗಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟವಾಗಿದೆ ಅಂತ ನಾನಂತೂ ಭಾವಿಸ್ತೀನಿ. ಈ ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನುವಂಥದ್ದನ್ನ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ.
ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಅಚ್ಚರಿಯ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.